ಯವ್ವ ತಾಯಿ ಕಪ್ಪರ್ ಪಡೆಯವ್ವ, ಹೊಟ್ಟೆ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡ್ಕೊಂಡು ಬನ್ನಿ. ಆದ್ರೆ ಇವತ್ತ ನನ್ನ ಮಗನ ನಿನ್ನ ಉಡ್ಯಾಗ ಹಾಕ್ತೇನೆವ್ವ, ನಿನ್ನ ಉಡ್ಯಾಗ ಹಾಕ್ತೇನೆ. ಇಂಗ್ಲೀಷ್ನವರ ಕೈಯಾಗಿಂದ ಅವನು ಉಳಿಸೋದು ಅಳಿಸೋದು ನಿನ್ನ ಕೂಡ ತಾಯಿ, ನಿನ್ನ ಕೂಡ. ಆದ್ರ ನಂಬಿದವರ ಕುತ್ತಿಗೆ ಕೊಯ್ದ ತೆಕ್ಕಿ ವೆಂಕಪ್ಪ ನಾಯಕನಂತ ಕೆಟ್ಟ ಹೆಸರು ಮಾತ್ರ ನನ್ನ ಪಾಲಿ ಕಟ್ಟಿಟ್ಟಂಗ ಆತ್ವಾ ತಾಯಿ, ಕಟ್ಟಿಟ್ಟಂಗ.
ಎಲ್ಲ ಸಿದ್ಧ ತಾನೆ? ನೋಡಿ, ಈ ಕೆಲಸವನ್ನು ನೀವು ಬಹಳ ಜಾಗರೂಕತೆಯಿಂದ ಮಾಡಬೇಕು. ಇಲ್ಲ ಅಂದರೆ ನಿಮ್ಮ ವತನಿಕೆಯನ್ನು ಕಲ್ಸಪ್ ಮಾಡಿಬಿಡುತ್ತಾರೆ. ಸಿಂಧೂರು ಲಕ್ಷ್ಮಣನನ್ನು ನೀವು ಹಿಡಿದು ಕೊಟ್ಟರೆ ನಿಮಗೆ ಇನ್ನೂ ದೊಡ್ಡ ದೊಡ್ಡ ಹಳ್ಳಿಗಳನ್ನು ಬಹುಮಾನವಾಗಿ ಕೊಡುತ್ತಾರೆ. ಅಲ್ಲದೆ ಸಾರ್ವಭೌಮನಿಗೆ ಹೇಳಿ ಐವತ್ತು ಸಾವಿರ ರೂಪಾಯಿಗಳ ಪ್ರಮಾಣ ಕೊಡುತ್ತಾರೆ. ಈ ಕೆಲಸವನ್ನು ನೀವು ಬಹಳ ಎಚ್ಚರಿಕೆಯಿಂದ ಮಾಡಿ ಕೊಡಬೇಕು.
ಆಯ್ತಪ್ಪ, ಆಯ್ತ. ನನ್ನ ಮಗ ವಾಡಕ್ಕೆ ಬಂದ ಅಂದ್ರೆ ಯಪ್ಪ ಸೋಮ್ಯ, ಯಾಕೋ ನನ್ನ ಮನಸ್ಸು ಒಪ್ಪು ಅಂದ್ರೆ ಒಪ್ಪು ಅಲ್ಲು.
ನಮ್ಮ ಮಾವನ್ ನಸೀಬ್ದಾಗ ಏನಕ್ಕಂತ ಆಗಿಲ್ರಿ. ನೀವು ಮಾತ್ರ ಹಣ್ಣು ನೋಡಕ್ ಹೋಗಿ ಗಿಡ ಕಳ್ಕೊಬ್ಯಾಡ್ರಿ. ಇದ ನನ್ನ ಕೈ ಕಾಲು.
ಲಕ್ಷ್ಮಣ ಕರೆಯಕ್ ಹೋದ ಸೋಮ್ಯ ಬಂದ
ಹಾ ಬಂದ್ರಿ, ಅವರು ಬಂದ್ರಿ.
ಬಂದ
ಬಂದೆಪ್ಪ. ನಾ ದೌಡ್ನ ಬಂದ್ರ ನಮ್ಮಿಂದ ನಿಮಗೇನಾರ ತ್ರಾಸ ಆಗಿದ್ದಿತ್ತು ಅಂತ ಹೇಳಿ ಕತ್ಲಾದ ನಂತರ ಇವನ್ನೆಲ್ಲ ಕರ್ಕೊಂಡ್ ಬನ್ನಪ್ಪ.
ಇಲ್ಲ
ಯಾಕೋ ನಿಮ್ಮ ಮಕ ಸಪ್ಪಗಾಗಿದ್ದಲ್ಲಪ್ಪ. ನಾ ಹೇಳಿ ಕಳ್ಸಿದ್ರಲ್ಲಿ ನನ್ನ ಮಗ ಲಕ್ಷ್ಮಣ ಬರ್ಲಿಲ್ಲ ಅಂತ ಮಕ ಸಪ್ಪಗಾಗಿತ್ತು. ಇಲ್ಲ ಲಕ್ಷ್ಮಣ ಬೆನ್ನಿಗೆ ಹಾಕೋದಕ್ಕಿಂತ ಕಷ್ಟ ಸೋಸ್ಬೇಕಾತಲ್ಲ ಅಂತ ಸಪ್ಪಗಾಗಿತ್ತು. ಏನಿದ್ರು ಹೇಳಪ್ಪ. ಏ ನಿನ್ನ ಮಗ ಮಾತ ನಿನ್ನ ಮಾತು ಯಾವಾಗೂ ತೆಗೆದು ಹಾಕುದಲ್ಲಪ್ಪ. ಹೇಳಪ್ಪ ಹೇಳು.
ಲಕ್ಷ್ಮಣ, ಇವತ್ತ ನಾನು ಕಪ್ಪರ್ ಪಡೆ ಹೋಗೋ ಒಪ್ಪತ್ತದೇನಪ್ಪ. ಈ ಬಿಸಿಲು ಗಾಳಿಯಾಗ ನಿಂತೇನಲ್ಲ, ಅದಕ್ಕೆ ಸ್ವಲ್ಪ ಮಕ ಸಪ್ಪಗಾಕೈತಿ. ನೀ ಏನ್ ತಿಳ್ಕೊಬೇಡಪ್ಪ. ಹೋಗಿ ಎಲ್ಲರೂ ಕರ್ಕೊಂಡು ಊಟ ಮಾಡ್ಬೇಕು.
ಯಪ್ಪ ನೀವು ಬರಲ್ಲ ಊಟಕ್ಕೆ.
ಯಪ್ಪ, ನಾನು ಕಪ್ಪರ್ ಪಡೆ ಒಪ್ಪತ್ತೇನೆ, ನೀವೆಲ್ಲರೂ ಹತ್ತು ಊಟ ಮಾಡಿ, ಆಮೇಲೆ ನಾವು ಊಟ ಮಾಡ್ತೇನೆ. ನೋಡಿ ಎಲ್ಲರೂ ಬರ್ತಾರೆ. ಹೋಗಿ ಅವ್ರು ಯಾವ
ಆತು.
ಕೈಕಾಲ್ ಮುಖ ತಕ್ಕೊಂಡ್ರಿ ಅಂತ.
ನೋಡಿ.
ಏ ಶಿವಪ್ಪ, ನಾವು ಬರು ಮುಂದ ಹಳದಾಗ ಕೈಕಾಲ್ ಮುಟ್ಟ ತಕ್ಕೊಂಡು ಬಂದೆವು. ನಮ್ಗೆ ದೌಡ್ ಊಟಕ್ಕೆ ಹಾಕ್ಬಿಟ್ಟು ನಾವು ಊಟ ಮಾಡಿ ಹೋಗ್ಬಿಡ್ತೇವೆ.
ಮಾವ, ಯಾಕೆ ಮಾವ ಸುಮ್ಮನೆ ನಿಂತು ಬಿಟ್ಟಿಲ್ಲ?
ಲಕ್ಷ ಸಿಂಧು ನೆನಪಾತು, ತಂಗಿ ದುಡ್ಡ ನೆನಪಾತು, ತಾಯಿ ನೆನಪಾತು. ಹತ್ತು ವರ್ಷದ ಮೇಲೆ ತಾಯಿ ಮುಖ ನೋಡ್ಲಾರ್ದ ತಾಯಿ ಎಲ್ಲಿದ್ದಾಳು ಹೇಗಿದ್ದಾಳು ಆ ದೇವರಿಗೆ ಗೊತ್ತಪ್ಪ.
ಮಾವ,
ಯಾಕೋ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಲಕ್ಷ, ಸಮಾಧಾನ ಇಲ್ಲ.
ಅವ್ವನ್ನ ನೆನೆಸಿಕೊಂಡಿದ್ದ ಸಮಾಧಾನ ಎಲ್ಲಿಂದ ಬರ್ಬೇಕು ಮಾವ? ಸಮಾಧಾನ
ಯಾವುದು ವಿಚಾರ ಮಾಡ್ಬೇಡ, ಕುಂಡ್ರಿ ಎಲ್ಲರೂ ಊಟಕ್ಕೆ ಕುಂತ ಕೆಲಸ ಊಟ ಮಾಡ್ಕೊಂಡು ಹೋಗೋಣ. ಲೇ, ಯಾರು ಏನು ವಿಚಾರ ಮಾಡ್ಬಾರ್ದು, ಕುಂಡ್ರಿ ಎಲ್ಲರೂ ಕುಂಡ್ರಿ, ಊಟ ಮಾಡ್ಕೊಂಡು ಹೋಗೋಣ. ಏ ಕುಂಡ್ರು.
ಲಕ್ಷ್ಮಣ, ನೀನು ಉಣ್ಣುವ ಮೊದಲೇ ತುತ್ತನ್ನು ಮಾರುತಿಗರ್ಪಿಸಿ ಮೊದಲೇ ತುತ್ತನ್ನು ಸ್ವೀಕಾರ ಮಾಡು.
ಮಾವ, ಯಾಕೆ ಮಾವ ಏನು ಹುಡುಕಾಕತ್ತಿಲ್ಲ?
ನನ್ನ ಮಾತಿ ತಾಯ್ತಲ್ಲ, ಎಲ್ಲಿ ಹೋಗೈತಿ ಈಗ?
ಇವತ್ತ ಇವತ್ತ ಯಾಕೋ ಹೆಜ್ಜೆ ಹೆಜ್ಜೆಗೆ ಅಪಶಕುನ ಆಗ್ತೈತಿ. ಶಿವ್ಯ ನಮ್ಮನ್ನ ಊಟಕ್ಕೆ ಕರಿಯಾಕ ಬಂದಾಗ ಹಳ್ಳ ದಾಟಿ ಬರೋ ಮುಂದ ಹಳ್ಳಕ್ಕೆ ಬೇರೆ ನುಡಿತು.
ಇಲ್ಲೇ ಬಂದ್ಗುಳೇ ನೀನು ಎಡವಿದಿ. ಅಲ್ಲಿ ಮಾವ, ಇದೇನೋ ಬ್ಯಾರೆ ಕಾಣತತಿ, ಬ್ಯಾಡ ನಡ್ರಿ ಹೋಗ್ಬಿಡು.
ಮಾವ ಮಾವ ಊಟ ಮಾಡೋದು ಬೇಡ, ಬೇಡ ಹೋಗ್ಬಿಡಪ್ಪ.
ಏ, ಎಂತ ಹುಚ್ಚರು ನೀವು. ನಮ್ಮವ್ವ ನಮ್ಮ ತಾಯಿ ಕಪ್ಪರ ಪಡೆಕೊಂಡು ನಮ್ ಬಂದೀವಿ, ಆಕಿ ಮನಸ್ಸಿನಾಗಿದ್ದಂಗ ಮಾಡುವಳ್ಳ. ಹೌದು, ಊಟಕ್ಕೆ ಕುಂತಾಗ ಅಂತದ್ರಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ ನೆನಪರಿತೆ ನಿಮಗ. ಪ್ರಸಾದ ತಗೊಳ್ಳುವಾಗ ಏನಾರ ಆಗ್ಲಿ ಪ್ರಸಾದ ತಗೊಂಡ ಹೋಗ್ಬೇಕಂತೇಳಿ ಆ ಅರಬಾವಿ ಪುಣ್ಯಾತ್ಮರು ಹೇಳಿದ್ ನೆನಪು ಹಾರೈತೆ ನಿಮಗ.
ಬಾವಾ, ಅದ ಅರ್ಭಾವ್ಯಾಸರು ಇನ್ನೊಂದು ಮಾತು ಹೇಳಿದ್ರು, ಅದನ್ನ ನೀ ಮರ್ತನ?
ಲಕ್ಷ್ಮಣ, ಲಕ್ಷ್ಮಣ, ನೀನು ನಿನಗೆ ಅನ್ನವಿಟ್ಟು ಮೋಸ ಮಾಡಬಹುದು, ನಿನ್ನವರೇ ನಿನಗೆ ಅನ್ನವಿಟ್ಟು ಮೋಸ ಮಾಡಬಹುದು, ನಿನ್ನವರೇ ನಿನಗೆ ಗುಂಡಿಕ್ಕಿ ಕೊಲ್ಲಬಹುದು, ನಿನ್ನವರೇ ನಿನಗೆ ಗುಂಡಿಕ್ಕಿ ಕೊಲ್ಲಬಹುದು.
ನರ್ಸ್ಯ ನರ್ಸ್ಯ ಎಂತ ಹುಚ್ಚರು ನೀವು? ಹೊಟ್ಟಿಲಿ ಹುಟ್ಟಿದ ಮಕ್ಕಳನ್ನ ನೋಡ್ತಾರ, ನಮ್ಮನ್ನ ತೆಗಿ ಬೆಕ್ಕಟ್ಟಪಡ. ನಾವು ಊಟ ಮಾಡ್ಬಿಟ್ಟು ಹಾಗೆ ಅಂತಂದ್ರ ಲೇ ಲೇ ಅವ್ರ ಮನಸ್ಸಿಗೆ ಎಷ್ಟು ಕೆಟ್ಟಾಗ್ತದ ಲೇ. ನೋಡ್ರಿ, ಊಟ ಮಾಡ್ಕೊಂಡು ಹೋಗುನು. ನಮ್ಮವ್ವ ನಮ್ಮ ತಾಯಿ ಕಪ್ಪೂರ್ ಪಡೆಯವನ ಮನಸ್ಸು ತುಂಬಾ ಊಟ ಮಾಡಿದ್ವಿ ಅಂತಂದ್ರ ನಮ್ಮ ಹೆಸರ ಜಗತ್ ತುಂಬಾ ಉಳಿಯುವಂಗ ಹಾಡು ಹೇಳ್ತಾರ. ಲೇ ಕುಂಡ್ರು, ಏ ನರ್ಸ ಕುಂಡ್ರು, ಏ ಕುಂಡ್ರು, ಊಟ ಮಾಡ್ಕೊಂಡು ಹೋಗುನ್ ಕುಂಡ್ರು, ಕುಂಡ್ರು.
ಏ ಏನ್ ಮಾಡಕತ್ತಿದೆ? ಹಾ ಹೋಗಿ ಎಷ್ಟು ಹೋಗತ್ತೆ ಜಲ್ದಿ. ಏ ಶಿವಪ್ಪ, ಸ್ವಲ್ಪ ಕುಡಿಯಾಕ ನೀರಿದ್ರೆ ತುಂಬ.
ನನ್ನ ಆಣೆಗೆ ತುಳ್ಳೆ ನಿಮ್ಗ. ಹೋಗ್ಲಿ ಹೋಗ್ಲಿ ಹೋಗ್ರಿ ಇಲ್ಲಿಂದ, ನಿಮ್ ಜೀವ ಉಳಿಸ್ಬಿಡಿ. ಮುಂದ ದೇಶವಾಯ್ತಿ ಉಳಿದ ಕೆಲಸ ಮಾಡ್ಬೇಕು. ನೀವು ಹೋಗಿದ್ರ ಲೇ ಲೇ ನನ್ನ ಆಣೆಗೆ ನಿಮ್ಗ. ನರ್ಸ್ಯ ಗೋಪಾಲಿ.
ಯವ್ವ ಕಪ್ಪೂರ್ ಪಡೆವ ತುತ್ತಿಟ್ಟ ಈ ನಿನ್ನ ಮಗನ ನಿನ್ನ ಮುಂದಕ್ಕೆ ಬಂದು ಬಿಟ್ರಲ್ಲವ, ನಿನ್ನ ಮುಂದೆ ಬಂದ್ಬಿಟ್ರು. ಯಪ್ಪ ಅರಬಾವಿ ಅಜ್ಜ, ಈ ನಿನ್ನ ಮಗನ ಸೇವಾ ಇಂದಿಗೆ ಮುಗೀತಪ್ಪ, ಮುಗೀತು ಯಪ್ಪ. ಅರಬಾವಿ ಅಜ್ಜ, ತುಳಸಿ ಯಪ್ಪ ತುಳಸಿಗೇರಪ್ಪ.
Lakshmi has died! Lakshmi has died! Sindoor ಲಕ್ಷ್ಮಣನು ಸತ್ತ. ಈತನನ್ನು ನಾವು ಕೊಲ್ಲಲಿಲ್ಲ, ನಿಮ್ಮವರೇ ನಿಮಗೆ ಗುಂಡಿಕ್ಕಿ ಕೊಂದರು. ಈ ರಾಜ್ಯದ ಸಾಕಷ್ಟು ಜನ ರಾಜ ಮಹಾರಾಜರು ನಮ್ಮ ಬ್ರಿಟಿಷ್ ಸಾಮ್ರಾಜ್ಯದ ಜೊತೆಗೆ ಮಧು ಗುಂಡುಗಳನ್ನು ತೆಗೆದುಕೊಂಡು ಹೋರಾಡಿದರು. ಬಟ್ ಈ ಲಕ್ಷ್ಮಣ ತನ್ನ ಜೊತೆಗೆ ಮೂರು ನಾಲ್ಕು ಮಂದಿ ಹಳಿಯಂದಿರನ್ನು ಕಟ್ಟಿಕೊಂಡು, ಜೊತೆಗೆ ಒಬ್ಬ ತಂಗಿಯನ್ನು ಬೆನ್ನಟ್ಟಿಕೊಂಡು ಹನ್ನೊಂದು ವರ್ಷಗಳ ಕಾಲ ನಮ್ಮ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೆಲೆ ಹನು ತಿನ್ನಿಸಿಬಿಟ್ಟ. ಇಂಥ ಶೂರನು, ಇಂಥ ಧೀರನು ನಮ್ಮ ದೇಶದಲ್ಲಿ ಇದ್ದಿದ್ದರೆ ಪ್ರತಿಯೊಬ್ಬರ ಮನೆಯಲ್ಲಿ ಈತನ ಫೋಟೋ ಹಾಕುತ್ತಿದ್ದೆ. But this is India. ನಿಮ್ಮವರೇ ನಿಮಗೆ ಮೋಸ ಮಾಡುತ್ತಾರೆ, ನಿಮ್ಮವರೇ ನಿಮಗೆ ಗುಂಡಿಟ್ಟು ಕೊಲ್ಲುತ್ತಾರೆ. ನಾವೇನು ಮಾಡೇ ಇಲ್ಲ. ಇಂಥ ಧೀರನಿಗೆ, ಇಂಥ ಶೂರನಿಗೆ ನಮ್ಮ ಬ್ರಿಟಿಷ್ ಸಾಮ್ರಾಜ್ಯದ ವತಿಯಿಂದ, ನನ್ನ ವತಿಯಿಂದ ರೆಸ್ಪೆಕ್ಟೆಡ್.